Kannada ಚಾನೆಲ್ನ ವೀಕ್ಷಕರೇ, ನಾವೀಗ ಪ್ರಯಾಗ್ರಾಜ್ಗೆ ಪ್ರಯಾಣವನ್ನು ಮಾಡ್ತಾ ಇದ್ದೀವಿ. ಕರ್ನಾಟಕದಿಂದ, ಬಳ್ಳಾರಿ ಜಿಲ್ಲೆಯಿಂದ ಮತ್ತು ರಾಯಚೂರು ಜಿಲ್ಲೆಯಿಂದ ನಾವೀಗ ನೇರವಾಗಿ ಪ್ರಯಾಗ್ರಾಜ್ಗೆ ಹೊರಡ್ತಾ ಇದ್ದೇವೆ. ಇಲ್ಲಿಂದ ಪ್ರಯಾಗ್ರಾಜ್ ನಮಗೆ ಸುಮಾರು ಇನ್ನು 400 ಕಿಲೋಮೀಟರ್ ದೂರದಲ್ಲಿದೆ. ನಮ್ಮ ವಾಹನದ ಚಾಲಕರಾಗಿರ್ತಕ್ಕಂಥ ನರೇಶ್ ರವರು ಇಲ್ಲಿ ಕೂತಿದ್ದಾರೆ ನೋಡ್ರಿ. ಇವರೇ ನರೇಶ್ ಅವರು. ಬಹಳ ಅತ್ಯುತ್ತಮವಾಗಿ ವಾಹನವನ್ನು ಚಾಲನೆ ಮಾಡ್ತಾ ಇದ್ದಾರೆ. ಇವತ್ತು ನಮಗೆ ಎಷ್ಟೊತ್ತಾದರೂ ರಾತ್ರಿ 8ರಿಂದ 10 ಗಂಟೆ ಒಳಗಡೆ ನಮಗೆ ಊರನ್ನು ಸೇರಿಸ್ತೀವಿ ಅಂತ ಹೇಳಿದ್ದಾರೆ. ಅವರಿಗೆ ನಾವು ಧನ್ಯವಾದಗಳು. ಅತಿ ಅಮೋಘವಾಗಿರ್ತಕ್ಕಂಥ ಸ್ಥಳ. ಈಗ ನಾವು ಬಂದಿದ್ದೀವಲ್ಲ, ಈ ಸ್ಥಳದಲ್ಲಿ ಬಹಳಷ್ಟು ಜನಗಳು ಕೂಡ, ವೆಹಿಕಲ್ಗಳು ಕೂಡ ಅಲ್ಲಿ ಹೋಗ್ತಾ ಇದ್ದಾವೆ. ಆದರೂ ಕೂಡ ಅಷ್ಟು ಜನ ನಮಗೆ ಇಲ್ಲಿ ಕಾಣ್ತಾ ಇಲ್ಲ. ಇಲ್ಲಿ ಹೊರಡತಕ್ಕಂಥ ದಾರಿ ಬಹಳಷ್ಟು ಶಾಂತ ಸ್ಥಿತಿಯಲ್ಲಿದೆ. ಈ ಒಂದು ನಮ್ಮ ಜೊತೆಗೆ ಬಂದಿರತಕ್ಕಂಥ ನನ್ನ ಸ್ನೇಹಿತರಾಗಿರ್ತಕ್ಕಂಥವ್ರು ಕೂಡ ನಮ್ಮ ವಾಹನದಲ್ಲಿದ್ದಾರೆ. ಇವರು ಶ್ರೀ ಲೇಪಾಕ್ಷಯ್ಯ ಅಂತೇಳಿ, ಇವರು ರಾಯಚೂರಿಂದ ಬಂದಿದ್ದಾರೆ. ಇವರು ಅಧಿಕಾರಿಗಳು. ಇವರು ಈಗ ತಮ್ಮ ಅನುಭವದ ಬಗ್ಗೆ, ಈಗ ರಾಯಚೂರಿಂದ ಇಲ್ಲಿಗೆ ಬಂದಿದ್ದಾರೆ, ಅವರ ಒಂದು ಅನುಭವದ ಬಗ್ಗೆ ಒಂದು ಎರಡು ಮಾತನ್ನು ಹೇಳ್ತಾ ಇದ್ದಾರೆ, ಕೇಳೋಣ.
ಪ್ರಯಾಗ್ರಾಜ್ ಅನ್ನತಕ್ಕಂಥದ್ದು ನಾವು ಟಿವಿಯಲ್ಲಿ ನೋಡ್ತಾ ಇದ್ವಿ ಮತ್ತು ನ್ಯೂಸ್ನಲ್ಲಿ ಕೇಳ್ತಾ ಇದ್ವಿ ಮತ್ತು ಪತ್ರಿಕೆಯಲ್ಲಿ ಓದ್ತಾ ಇದ್ವಿ. ಪ್ರಯಾಗ್ರಾಜ್ಗೆ ಹೋಗ್ಬೇಕು ಹೋಗ್ಬೇಕು ಅನ್ನತಕ್ಕಂಥ ಒಂದು ಅಪೇಕ್ಷೆ ಇಟ್ಕೊಂಡಿದ್ವಿ. ಹೀಗೆ ನಮ್ಮ ಕಚೇರಿಯಲ್ಲಿ ನಾವೆಲ್ಲರೂ ನಮ್ಮ ಸ್ನೇಹಿತರೆಲ್ಲ ಸೇರ್ಕೊಂಡು ಪ್ರಯಾಗ್ರಾಜ್ ಹೋಗ್ಬೇಕು ಅಂತ ಇದು ಮಾಡ್ಕೊಂಡಾಗ ಶಾಹಿ ಸ್ನಾನ ಮಾಡಬೇಕು ಅಂತೇಳಿ ನಾವು ನಿರ್ಧಾರ ಮಾಡಿದ್ವಿ. ಆದರೆ ಶಾಹಿ ಸ್ನಾನದಲ್ಲಿ ಬಹಳ ರಶ್ ಇರ್ತದೆ. ಅದು ನಾವು ಅಲ್ಲಿರ್ತಕ್ಕಂಥ ಗಂಗೆ ಮೂರು ನದಿಗಳು ಕೂಡಿರ್ತಕ್ಕಂಥ ಸ್ನಾನವನ್ನ, ಶಾಹಿ ಸ್ನಾನ ಒಂದು ವಿಶೇಷ ನಕ್ಷತ್ರ ಇರ್ತದೆ ಅಥವಾ ಅವತ್ತು ಇದು ಇರ್ತದೆ ಅಷ್ಟೇ. ಆದ್ರೆ ಅಲ್ಲಿ ಹೋದಾಗ ಈ 45 ದಿನಗಳೊಳಗೆ ಯಾವಾಗಾದ್ರೂ ಸ್ನಾನ ಮಾಡಿದ್ರು ಅದು ಮೋಕ್ಷವಂತದ ಅನ್ನತಕ್ಕಂಥ ಮಾತನ್ನ ಹೇಳ್ತಾ, ನಾವು ಇವತ್ತೇ ಬರಬೇಕು, ಅವತ್ತಿನ ದಿನನೇ ನಾವು ಸ್ನಾನ ಮಾಡ್ಬೇಕು ಅನ್ನೋದನ್ನ ತೆಗೆದು ನಾವು ಬಿಡಿ ದಿನಗಳಲ್ಲಿ ಹೋಗಿ ಸ್ನಾನ ಮಾಡಿದ್ರೆ ಸುಂದರವಾಗಿ ಸ್ನಾನ ಮಾಡ್ಬೋದು. ಮತ್ತೆ ರಸ್ತೆಯಲ್ಲಿ ಯಾವುದೇ ರೀತಿಯಿಂದ ನಮಗೆ ಅಡಚಣೆಗಳಿಲ್ಲ, ಸುಂದರವಾಗಿ ಹೋಗಬಹುದು. ಮತ್ತೆ ನೋಡತಕ್ಕಂಥ ಸ್ಥಳಗಳಲ್ಲಿ ಕಾಡಿನಲ್ಲಿ ಹೋಗ್ತಾ ಇರ್ತದೆ. ಹಗಲು ಜರ್ನಿ ಮತ್ತು ರಸ್ತೆಯಲ್ಲಿ ಸಿಗತಕ್ಕಂಥ ಊಟ ಪದಾರ್ಥಗಳನ್ನ ತೆಗೆದುಕೊಂಡು ಹೋದಾಗ ಯಾವುದೇ ಪದಾರ್ಥಗಳನ್ನ ತಿಂದು ನಾವು ಮನೆಯಿಂದ ತಂದಿರತಕ್ಕಂಥ ಪದಾರ್ಥಗಳನ್ನ ತಿಂದಿದ್ದೇವೆ. ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಗುರುಪ್ರಸಾದ್ ಇದ್ದಾರೆ, ಅವರು ಮಾತಾಡ್ತಾರೆ.
ಗುರುಪ್ರಸಾದ್ ಅವರೇ ನಮಸ್ಕಾರ.
ನಮಸ್ತೆ ಎಲ್ಲರಿಗೂ.
ನಿಮ್ಮ ಅನುಭವ ಯಾವ ರೀತಿಯಾಗಿದೆ?
ಸರ್, ತುಂಬಾ ಚೆನ್ನಾಗಿದೆ. ನಾವು ಆಕ್ಚುಲಿ ಮೊದಲು ಪ್ಲಾನ್ ಮಾಡಿದಾಗ, ಪ್ರಯಾಗ್ರಾಜ್ ಹೋಗ್ಬೇಕಂತ ಪ್ಲಾನ್ ಮಾಡಿದಾಗ ಮೊದಲು ಫ್ಲೈಟಿಗೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ವಿ. ಪ್ಲಾನ್ ಮಾಡೋದ್ರೊಳಗೆ ರೇಟ್ 6,000 ಇದ್ದಿದ್ದು 11,000, 12,000 ಎಲ್ಲ ಫ್ಲೈಟ್ ರೇಟ್ ಚೇಂಜ್ ಆದಕ್ಕೆ ನಾವು ಕ್ಯಾನ್ಸಲ್ ಮಾಡಿ ವೆಹಿಕಲ್ ಮೂಲಕ ಹೋಗೋಣ ಅಂತೇಳಿ ಡಿಸೈಡ್ ಮಾಡಿ ನಾವು ರಾಯಚೂರಿಂದನೇ ಒಂದು ಇನೋವಾ ಗಾಡಿ ಮುಗಿಸ್ಕೊಂಡು ಬಂದ್ವಿ. ಮೊದಲಿಗೆ 6 ಜನ ಇದ್ವಿ. ಬರ್ಬೇಕಾದ್ರೆ ಕೊನೆ ಟೈಮಲ್ಲಿ ಒಬ್ರು ಮಿಸ್ ಆದ್ರು. ಸೊ ಈಗ ನಾವು 5 ಜನ ಹೋಗ್ತಾ ಇದ್ದೀವಿ. ಈಗ ಆಲ್ರೆಡಿ ನಾವು ನಿನ್ನೆ ಸಂಜೆ 6 ಗಂಟೆಗೆ ರಾಯಚೂರು ಬಿಟ್ಟಿದ್ದು. ಈಗ ನಾವು ಜಬಲ್ಪುರ ಅನ್ನೋ ಒಂದು ಪ್ಲೇಸ್ಗೆ ರೀಚ್ ಆಗ್ತಾ ಇದೀವಿ. ಜಬಲ್ಪುರಿಂದ ಪ್ರಯಾಗ್ರಾಜು ಒಂದು 350 ಕಿಲೋಮೀಟರ್ ಬರುತ್ತೆ. ನಾವು ಮುಟ್ಲಿಕ್ಕೆ ಅರೌಂಡ್ ಇವತ್ತು ರಾತ್ರಿ ಈಗ 4 ಗಂಟೆ ಆಗಿದೆ. ನಾವು ಮುಟ್ಲಿಕ್ಕೆ ಅರೌಂಡ್ ರಾತ್ರಿ 10 ಗಂಟೆ ಆಗ್ಬೋದು. 10 ಗಂಟೆಗೆ ಮುಟ್ತೀವಿ. ಅಲ್ಲೆಲ್ಲರೂ ಒಂದ್ ಕಡೆ ಸ್ಟೇ ಮಾಡಿ ಬೆಳಿಗ್ಗೆ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ
ಸ್ನಾನ.
ಪುಣ್ಯ ಸ್ನಾನ ಮಾಡಿ ಪ್ರಯಾಗ್ರಾಜ್ನಲ್ಲಿ ದರ್ಶನ ಪಡಿಬೇಕಂತ ಮಾಡಿದೀವಿ. ಯಾರಾದ್ರೂ ಬರೋರಿದ್ರೆ ದಯವಿಟ್ಟು ಬನ್ನಿ. ಯಾವುದೇ ರೀತಿಯಾದಂತ ತೊಂದರೆಗಳಿಲ್ಲ, ಆರಾಮಾಗಿ ಬರ್ಬೋದು.
ತೊಂದರೆಗಳಿಲ್ಲ.
ನೀವೆಲ್ಲರೂ ಬಂದು ದರ್ಶನ ಮಾಡ್ಕೋಬೋದು. ನೀವು ಏನು ನಮ್ಮ ಹಿಂದೂ ಧಾರ್ಮಿಕ ನಂಬಿಕೆ ಪ್ರಕಾರ ನಾವೇನು ಮುಕ್ತಿ ಹೊಂದ್ಲಿಕ್ಕೆ ಇದೊಂದು ಒಳ್ಳೆಯ ಮಾರ್ಗ ಅನ್ನುವಂಥ ಏನು ಮಾತಿದೆ, ಅದರ ಪ್ರಕಾರ ನಾವೆಲ್ಲರೂ ಈ ಸಂಗಮ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ಮುಕ್ತಿಯನ್ನು ಹೊಂದ್ಬೋದು ಅಂತ ನಾನು ಹೇಳಕ್ಕೆ ಇಷ್ಟ.
ಅದೇ ರೀತಿಯಾಗಿ
ಸಂತೋಷ್.
ಸಂತೋಷ್ ಕುಮಾರ್ ಅವರು ಕೂಡ ನಮ್ಮ ಜೊತೆಗೆ ಬಂದಿದ್ದಾರೆ. ಅವರು ಕೂಡ ತಮ್ಮ ಒಂದು ಅನುಭವದ ಬಗ್ಗೆ, ನಿನ್ನೆ ರಾತ್ರಿಯಿಂದ ಜರ್ನಿಯನ್ನು ಮಾಡಿದ್ದಾರೆ, ಅವ್ರ ಬಗ್ಗೆ ಒಂದೆರಡು ಮಾತನ್ನು ಕೇಳೋಣ.
ನಾವು ಪ್ರಯಾಗ್ರಾಜ್ಗೆ ಹೋಗ್ಬೇಕಂತಂದ್ಬಿಟ್ಟು ನಮ್ಮ DHO office team ಮತ್ತು ನಮ್ಮ PWD ಆಫೀಸಿಂದ ನಾನು ಸೇರ್ಕೊಂಬಿಟ್ಟು ನಿನ್ನೆ ಫ್ಲೈಟಿಗೆ ಆಲ್ರೆಡಿ ಹೇಳಿದರು ನಮ್ಮ ಗುರುಪ್ರಸಾದ್ ಅವರು. ಫ್ಲೈಟಿಗೆ ನಾವು ಹೋಗ್ಬೇಕಂತಲೇ ಭಾಳ ಆಸೆ ಇತ್ತು. ಬಟ್ ಅನಾನುಕೂಲದಿಂದ 20-25 ಸಾವಿರ ಆಗಿರೋದ್ರಿಂದ ಸ್ವಂತ ವೆಹಿಕಲಲ್ಲಿ ಸ್ವಲ್ಪ ಎಲ್ಲರೂ ಹೋಗ್ತಾ ಇರೋದನ್ನ ಇನ್ಸ್ಟಾಗ್ರಾಮಲ್ಲಿ ನೋಡಿದ್ವಿ. ಹಾಗಾಗಿ ನಾವು ಕೂಡ ವೆಹಿಕಲಲ್ಲೇ ಹೋಗೋಣ ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಬಿಟ್ಟು, ನಮಗೆ ಈ ಸೈಡ ಊಟ ಸೆಟ್ ಆಗೋಲ್ಲ ಅನ್ಕೊಂಬಿಟ್ಟು ನಾವು ರೊಟ್ಟಿ, ಶೇಂಗಾ ಹಿಂಡಿ, ನಮ್ಮ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಇರ್ತಕ್ಕಂಥ ಎಲ್ಲ ತಿಂಡಿ ಪದಾರ್ಥಗಳನ್ನು ತೆಗೆದುಕೊಂಡು ಇಲ್ಲಿ ಏನಾದರೂ ಡಾಬಾದಲ್ಲಿ ಒಂದು ರೈಸು ಅಥವಾ ಏನಾದರೂ ತೆಗೆದುಕೊಂಡು ಕರಿ ಐಟಮನ್ನು ತೆಗೆದುಕೊಂಡು ನಿನ್ನೆ ಇಲ್ಲಿಂದ ಆರಾಮವಾಗಿ ನಾವು ಹೋಗ್ತಾ ಇದ್ವಿ ಪ್ರಯಾಗ್ರಾಜ್ಗೆ. ಈಗ ಇನ್ನೇನು ಹೇಳಿದ್ದಾರೆ, ಇನ್ನೊಂದು 350 ಜಬ್ಲಾಪುರಲ್ಲಿ ಇದ್ದೀವಿ ನಾವು. ಇನ್ನೊಂದು 350 ಕಿಲೋಮೀಟ್ರ್ ಇದೆ. Up to 9 to 10 o'clock ಒಳಗಡೆ ನಮ್ಮ ಡ್ರೈವರ್ ನರೇಶ್ ಅವರು ಹೇಳಿದ್ದಾರೆ, ಸರ್ ಎಷ್ಟೊತ್ತಾದರೂ ಮುಟ್ಟಿಸ್ತೀವಿ ನಿಮಗೆ 9ರಿಂದ 10ರೊಳಗೆ ಅಂತಂದಿದ್ದಾರೆ. ಹೀಗಾಗಿ ಪುಣ್ಯಸ್ನಾನ ಮಾಡೋ ಸಲುವಾಗಿ ಹೋಗ್ತಾ ಇದ್ವಿ.
ತುಂಬ ಧನ್ಯವಾದಗಳು ವೀಕ್ಷಕರೇ. ಈಗ ಪ್ರಯಾಗ್ರಾಜ್ನಲ್ಲಿ ನಾವೆಲ್ಲ ಪ್ರಯಾಣ ಮಾಡ್ತಾ ಇದ್ವಿ, ನೋಡ್ಬೋದು ಸಾಕಷ್ಟು ವಾಹನಗಳು ಕೂಡ ಹೋಗ್ತಾ ಇದ್ದಾವೆ. ನಮ್ಮ ಗಾಡಿ ಮುಂದಕ್ಕೆ ಹನುಮಾನವನ್ನ ಕಟ್ಟಿಕೊಂಡು ಹಿಂದೂ ಸಂಪ್ರದಾಯದಂತೆ ನಮ್ದು ಹೋಗ್ತಾ ಇದೆ. ನೋಡ್ರಿ, ಇದೆಲ್ಲ ಪರಿಸರ ತುಂಬಾ ಚೆನ್ನಾಗಿದೆ, ಅತ್ಯಮೋಘವಾಗಿರ್ತಕ್ಕಂಥದ್ದು, ಜರ್ನಿ ಮಾಡ್ಲಿಕ್ಕೆ ಬಹಳ ಸೂಕ್ತವಾಗಿರ್ತಕ್ಕಂಥದ್ದು.
ಹೈವೇ
ಇದು ಬಹಳಷ್ಟು ಹೈವೇ, ನಮಗೆ ಜರ್ನಿ ಮಾಡಿದ್ದ ಅನುಭವನೇ ಬರಲ್ಲ, ಬಹಳ ಆರಾಮವಾಗಿ ಜರ್ನಿ ಮಾಡ್ಬೋದು. ಟೈಮ್ ಈಗಾಗಲೇ ಮುಸ್ಸಂಜೆ ಅಂದ್ರೆ ಸಂಜೆ ಹೊತ್ತು ಆಗ್ತಾ ಇದೆ ನೋಡಿ.
980 ಕಿಲೋಮೀಟರ್ ರನ್ ಆಗಿದೆ ಆಲ್ರೆಡಿ ನಮ್ಮ ಗಾಡಿ.
ಈಗಾಗಲೇ 980 ಕಿಲೋಮೀಟರ್ ರನ್ ಆಗಿದೆ. ನಿನ್ನೆ ನಾವು ಸಂಜೆ 6 ಗಂಟೆಗೆ ರಾಯಚೂರು ಬಿಟ್ಟಿದ್ದೀವಿ. ನಾವು ರಾಯಚೂರಿಂದ ಇಲ್ಲಿ ಬರಲಿಕ್ಕೆ ಈಗಾಗಲೇ ಸಂಜೆ ಹೊತ್ತಾಗಿದೆ. ಈಗಾಗಲೇ ನಾವು ಪ್ರಯಾಗ್ರಾಜ್ ಸುಮಾರು ಒಂದು 300 ಕಿಲೋಮೀಟರ್ ಹಂತದಲ್ಲಿ ಇದ್ದೀವಿ ನಾವು. ಎಲ್ಲ ಸುಸೂತ್ರವಾಗಿ ಪ್ರಯಾಣ ಎಲ್ಲ ಚೆನ್ನಾಗಿ ನಡೆಯುತ್ತಿದೆ. ದಯವಿಟ್ಟು ತಾವು ಬರ್ಬೋದು ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಅಂದ್ರೆ ಈ ಒಂದು ಗಂಗಾ ನದಿಯ ಸ್ನಾನದಲ್ಲಿ ತಾವು ಕೂಡ ಪಾಲ್ಗೊಳ್ಳಬಹುದು. ಮತ್ತೆ ಈ ಗಂಗಾ ನದಿಯ ಪವಿತ್ರತೆಯ ಬಗ್ಗೆ ನಾವೇ ಹಿಂಗೆ ಮಾತಾಡ್ಕೊಂತ ಬರ್ಬೇಕಾದ್ರೆ ನಮ್ಮ ಗುರು ಅವರು ಒಂದು ಮಾತು ಹೇಳಿದ್ರು. ಅದನ್ನ ವಿಜ್ಞಾನಿಗಳು ಟೆಸ್ಟ್ ಮಾಡಿದಾಗ ಆ ಒಂದು ನದಿಯ ಬಗ್ಗೆ ಒಂದು ಎರಡೇ ಮಾತಲ್ಲಿ ಅವ್ರು ಹೇಳ್ತಾರೆ, ಕೇಳೋಣ.
ಈ ನದಿಗಳಲ್ಲಿ ಬಹಳಷ್ಟು ಎಲ್ಲರಿಗೂ ಗೊತ್ತಿದೆ, ಗಂಗಾ ನದಿ ಯಾಕೆ ಪವಿತ್ರ ಅಂತೇಳಿ ಹೇಳ್ತಾರೆ. ಭೂಮಿ ಮೇಲೆ ಸಾಕಷ್ಟು ನದಿಗಳಿದಾವೆ. ನಾವು ಮೋಕ್ಷಕ್ಕೆ ಪಡಿಬೇಕು ಅಂತಂದ್ರೆ, ನಮ್ಮ ಪಾಪಗಳನ್ನ ಕಳೆಯಕೋಬೇಕು ಅಂತಂದ್ರೆ ನಾವು ಗಂಗಾ ನದಿಯನ್ನೇ ಎಲ್ಲರೂ ಹೇಳ್ತಾರೆ, ಗಂಗಾ ನದಿನಲ್ಲಿ ನಾವು ಸ್ನಾನ ಮಾಡ್ಬೇಕು ಅಂತೇಳಿ. ಹೀಗೆ ವೆಸ್ಟರ್ನ್ ಸೈಂಟಿಸ್ಟ್, ಪಾಶ್ಚಿಮಾತ್ಯ ದೇಶದ ವಿಜ್ಞಾನಿಗಳು ಈ ನದಿಗಳ ಕುರಿತಾಗಿ ರಿಸರ್ಚ್ ಮಾಡುವವರು, ಅವರು ಕಂಡು ಹಿಡಿದಿದ್ದು ಮೊನ್ನೆ ಒಂದು ವರದಿಯನ್ನು ನಾವು ಆನ್ಲೈನ್ ಅಲ್ಲಿ ನೋಡಿದ್ವಿ. ಏನಂತಂದ್ರೆ ಭೂಮಿ ಮೇಲೆ ಸಾಕಷ್ಟು ನದಿಗಳಿದಾವೆ. ಇವೆಲ್ಲಾ ನದಿಗಳ ನೀರನ್ನು ಪರೀಕ್ಷೆ ಮಾಡಿದ್ದಾರೆ ಆ ಸೈಂಟಿಸ್ಟ್ಗಳು. ಅದ್ರ ಪ್ರಕಾರ ಏನಂತಂದ್ರೆ ಇಲ್ಲಿರುವ ಎಲ್ಲಾ ನದಿಗಳು ಈ ಭೂಮಿಯ ನದಿಗಳಾಗಿದ್ದಾವೆ ಹೊರತು ಬೇರೆ ಯಾವುದೋ ಬೇರೆ ಬೇರೆ ಗ್ರಹದಿಂದ ಆಗ್ಲಿ ಬೇರೆ ಕಡೆಯಿಂದಾಗಿ ಬಂದಿರೋದಲ್ಲ. ಆ ನದಿಗಳ ನೀರಿನಲ್ಲಿ ಈ ಭೂಮಿಯಲ್ಲಿರುವಂತಹ ಎಲ್ಲಾ ಭೂಮಿಯಲ್ಲೇ ಹುಟ್ಟಿರುವಂತಹ ನದಿಗಳೆಂಬ ಒಂದು ಪ್ರೂಫ್ ಇದೆ, ಈ ಭೂಮಿನಲ್ಲೇ ಹುಟ್ಟಿರೋದಂತೇಳಿ. ಆದ್ರೆ ಗಂಗಾ ನದಿ ನೀರು ಮಾತ್ರ ಈ ಭೂಮಿಗೆ ಸಂಬಂಧಪಟ್ಟದ್ ಅಲ್ಲ ಅನ್ನೋ ಒಂದು ಅಂಶವನ್ನ ಕಂಡುಹಿಡಿದಾರೆ. ನಮಗೆ ಆಶ್ಚರ್ಯ ಆಗ್ಬೋದು, ಏನು ನದಿ ಗಂಗಾ ನದಿ ಭೂಮಿಗೆ ಸಂಬಂಧಪಟ್ಟಿಲ್ಲ ಅಂತೇಳಿ. ನಾವು ನಮ್ಮ ಪುರಾಣಗಳಲ್ಲಿ ಅಥವಾ ನಮ್ಮ ಹಿಂದಿನ ನಡೆದಿರುವಂತಹ ಕಥೆಗಳಲ್ಲಿ ಕೇಳಬೇಕಾದ್ರೆ ಗಂಗಾ ನದಿ ಭೂಮಿಗೆ ಬಂದಿರೋದು ಭಗೀರಥದಿಂದಾಗಿ ಬಂದಿರುತ್ತೆ. ಭಗೀರಥ ತಪಸ್ ಮಾಡಿ ಗಂಗೆಯನ್ನ ಭೂಮಿಗೆ ತರ್ತಾನೆ. ಅಂದ್ರೆ ಅಲ್ಲಿವರೆಗೂ ಗಂಗೆ ಭೂಮಿಯಲ್ಲಿ ಇದ್ದಿದ್ದಿಲ್ಲ, ಗಂಗೆ ಬೇರೆ ಎಲ್ಲೋ ಇದ್ಲು. ಅವಳನ್ನ ತಪಸ್ಸು ಮಾಡಿ ಭೂಮಿಗೆ ಕರೆತರ್ತಾನೆ. ಅಂದಾಗೆ ಅವರು ಬಂದಿರೋದು ಬೇರೆ ಕಡೆಯಿಂದ ಬಂದಿರೋದು. ಅದಕ್ಕೋಸ್ಕರ ಬೇರೆ ನದಿಗಳಲ್ಲಿ ಇರ್ಲಾರ್ದಂತಹ ಒಂದು ಶಕ್ತಿ ಈ ನದಿ ನೀರಿನಲ್ಲಿದೆ. ಅದು ಹೊರಗಡೆಯಿಂದ ಬಂದಂತದ್ದು, ಅಂದ್ರೆ ಇದು ದೇವರಿಂದ ಬಂದಂತದ್ದು ಅಂತ ನಾವು ಈ ಮಾತಲ್ಲಿ ಹೇಳ್ಬೋದು. ಭೂಮಿಯಲ್ಲಿ ಇದು ಹುಟ್ಟಿಲ್ಲ, ಇದು ದೇವರಿಂದ ಬಂದಿದೆ. ಅದಕ್ಕೆ ಪರಮಾತ್ಮ ಹೇಳ್ದಾನೆ, ಗಂಗೆ ಬರ್ಬೇಕಾದ್ರೆ ಗಂಗೆ ಭೂಮಿ ಮೇಲೆ ಬಿದ್ರೆ ಭೂಮಿನೇ ಸರ್ವನಾಶ ಆಗೋಗುತ್ತೆ ಅನ್ನೋದಕ್ಕೆ ಗಂಗೆಯನ್ನು ತಗೊಂಡು ತನ್ನ ಜಡೆನಲ್ಲಿ ಇಟ್ಕೊಂತಾನೆ. ಆಗ ಗಂಗೆ ಭೂಮಿ ಮೇಲೆ ನದಿಯ ರೂಪದಲ್ಲಿ ಹರಿಯಕ್ಕೆ ಶುರು ಮಾಡ್ತಾಳೆ. ಇದು ನಾವು ನಮ್ಮ ಪ್ರಾಚೀನ ಹಿಂದುತ್ವ ಇದರಲ್ಲಿ ನಾವು ಕೇಳಿರ್ತೇವೆ ಸಾಕಷ್ಟು ಸರ್ತಿ. ಈಗ ಅದು ಸೈಂಟಿಫಿಕ್ ಆಗಿ ಪ್ರೂವ್ ಆಗಿದೆ. ಸೈಂಟಿಸ್ಟ್ಗಳೇ ಹೇಳ್ತಿದ್ದಾರೆ, ಗಂಗಾ ನದಿ ಭೂಮಿಯಿಂದ ಹುಟ್ಟಿರೋಂತಲ್ಲ, ಅದು ಹೊರಗಡೆಯಿಂದ ಬಂದದ್ದು. ಅದರಲ್ಲಿ ಆ ನೀರಿನಲ್ಲಿರುವ ಲಕ್ಷಣಗಳು ಹೊರಗಡೆಯಿಂದ ಇರುವಂತದ್ದು ಅಂತೇಳಿ ಪಾಶ್ಚಿಮಾತ್ಯ ವಿಜ್ಞಾನಿಗಳೇ ಮೊನ್ನೆ ನಾನೊಂದು ಆರ್ಟಿಕಲ್ ಅಲ್ಲಿ ಆನ್ಲೈನ್ ಅಲ್ಲಿ ನೋಡಿದೆ ಇದ್ರ ಬಗ್ಗೆ. ಅದ್ರ ಬಗ್ಗೆ ವಿಡಿಯೋನೇ ಇದೆ ಯೂಟ್ಯೂಬ್ ಅಲ್ಲಿ, ನೀವು ಯಾರಾದ್ರೂ ಸರ್ಚ್ ಮಾಡಿ ನೋಡಿದ್ರೆ ಅದ್ರ ಬಗ್ಗೆ ಯೂಟ್ಯೂಬ್ ಅಲ್ಲಿ ಸುತ್ತ ವಿಡಿಯೋಗಳು ಸಿಗುತ್ತೆ. ಹಂಗಾಗಿ ಗಂಗಾ ನದಿ ಕೇವಲ ಒಂದು ಯಾವುದೋ ನೀರಲ್ಲ, ಗಂಗಾ ನದಿ ಒಂದು ದೇವರು, ಅದು ಔಷಧಿ ಅಂತಾನೆ ಹೇಳ್ಬೋದು. ಅದನ್ನ ನೀವು ಎಷ್ಟು ದಿನ ಇಟ್ಕೊಂಡ್ರು ಕೆಡೋದಿಲ್ಲ. ಬಹಳಷ್ಟು ಜನ ಹೇಳ್ತಿದ್ದಾರೆ ಗಂಗಾ ನದಿ ನೀರನ್ನು ತರಬಾರ್ದು, ಅಲ್ಲೇ ಬಿಟ್ಟು ಬರ್ಬೇಕು ಅಂತೇಳಿ. ಯಾಕಂದ್ರೆ ಅಲ್ಲೆಲ್ಲ ಪಾಪ ಕಳ್ಕೊಂಡಿರ್ತಾರೆ, ಆ ಪಾಪ ಅಲ್ಲೇ ಉಳಿದಿರುತ್ತೆ, ಆ ಪಾಪನ ಮನೆಗೆ ತರಬಾರ್ದು ಅಂತೇಳಿ. ಗಂಗೆ ಪಾಪ ಕಳಿತಾಳೆ ಹೊರತು ಪಾಪನ್ ಕೊಡೋದಿಲ್ಲ ವಾಪಸ್. ಸೊ ಹಂಗಾಗಿ ಆ ನದಿ ನೀರನ್ನ ನೀವು ತಂದು ಮನೆಯಲ್ಲಿಟ್ಟು ಪೂಜೆ ಮಾಡ್ರಿ. ಆ ನದಿ ನೀರನ್ನ, ಗಂಗೆ ನದಿ ನೀರನ್ನ ಒಂದ್ ಸ್ವಲ್ಪ ನೀವು ಸ್ನಾನ ಮಾಡ್ಬೇಕಾದ್ರೆ ನಿಮ್ಮ ಬಕೆಟ್ ಅಲ್ಲಿ ಹಾಕೊಂಡು ಅದನ್ನ ಮಿಕ್ಸ್ ಮಾಡ್ಕೊಂಡು ಹಾಕೊಂಡಾಗ ನಿಮ್ಗಿರುವಂತಹ ರೋಗಗಳು, ಪಾಪಗಳು ಅಂತ ಇನ್ the sense ರೋಗಗಳು ಇರ್ಬೋದು, ನಮ್ಮ ಮಾನಸಿಕವಾದ ಕಾಯಿಲೆಗಳಿರ್ಬೋದು ಅಥವಾ ದೈಹಿಕವಾದ ಕಾಯಿಲೆಗಳಿರ್ಬೋದು, ಇವೆಲ್ಲದಕ್ಕೂ ಒಂದು ಪರಿಹಾರ ಗಂಗಾ ನದಿ. ಆದ ಕಾರಣ ಗಂಗಾ ನದಿಯ ಪವಿತ್ರತೆಯ ಬಗ್ಗೆ ನಾವು ತುಂಬಾ ಹೆಮ್ಮೆ ಪಡ್ಬೇಕು ನಾವೆಲ್ಲ ಭಾರತೀಯರಂತ ಹೇಳ್ತಾ ಈ ಮಾತನ್ನ ನಾನು.
ನೋಡಿ ನೋಡಿ ವೀಕ್ಷಕರೇ, ಗಂಗಾ ನದಿಯ ಒಂದು ಪಾವಿತ್ರ್ಯತೆ ಅಂದ್ರೆ ಭಗೀರಥ ಅಂತಕ್ಕಂಥ ಒಬ್ಬ ಮಹಾ ಋಷಿ ತಪಸ್ಸನ್ನ ಮಾಡಿ ಕೈಲಾಸದಿಂದ ಆ ಗಂಗೆಯನ್ನ ಭೂಮಿಗೆ ಕರೆದುಕೊಂಡು ಬರ್ತಾನೆ ಅನ್ನುವಂಥ ವಿಷಯವನ್ನ ನಾವು ಪುರಾಣಗಳಲ್ಲಿ ಕೇಳ್ತೀವಿ. ಯಾಕೆ ಈ ಒಂದು ಗಂಗಾ ನದಿಗೆ ಅಷ್ಟು ಪಾವಿತ್ರ್ಯತೆ ಇದೆ ಅಂದ್ರೆ ಇದು ಅತ್ಯಂತ ಪರಮ ಪವಿತ್ರ. ಪರಶಿವನೇ ಆ ಗಂಗೆಯನ್ನ ತನ್ನ ಜಟೆಯಲ್ಲಿ ಇಟ್ಟುಕೊಂಡ. ಆಮೇಲೆ ಶ್ರೀಮನ್ ನಾರಾಯಣ ತನ್ನ ಪಾದತಳದಲ್ಲಿ ಆ ಗಂಗೆಯನ್ನ ಪ್ರತಿಷ್ಠಾಪನೆ ಮಾಡಿಕೊಳ್ತಾನೆ. ಅನೇಕ ದೇವಾನುದೇವತೆಗಳು ಗಂಗೆ ಇಲ್ಲದೆ ಕೂಡ ಅವರು ಇರ್ಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಅಂತಹ ಒಂದು ಪವಿತ್ರವಾದ ನದಿ ಅಂತ ಹೇಳಿ ತಿಳ್ಕೊಂಡು ಆ ಒಂದು ನದಿಗೆ ಸಾಕಷ್ಟು ಭಕ್ತಾದಿಗಳು, ಸಾಕಷ್ಟು ಜನಗಳು ಕೂಡ ಅಲ್ಲಿ ಒಂದು ಸ್ನಾನವನ್ನ ಮಾಡಿ ಪುನೀತರಾಗ್ಲಿಕ್ಕೆ ಹೋಗ್ತಾ ಇದ್ದಾರೆ. ಮನುಷ್ಯರು ಈ ಒಂದು ನರಜನ್ಮವನ್ನ ಧಾರಣೆ ಮಾಡಿದ ಮೇಲೆ ಅನೇಕ ರೀತಿಯ ಪಾಪಕರ್ಮಾದಿಗಳನ್ನ ಮಾಡ್ತಾನೆ. ಆ ಪಾಪಕರ್ಮಾದಿಗಳು ಈ ಒಂದು ಗಂಗೆಯ ನದಿಯಲ್ಲಿ ಮಿಂದಾಗ ಅದರಲ್ಲಿ ಆಗ್ತಕ್ಕಂಥ ಒಂದು ರೋಮಾಂಚನ ಅದು ಬಂದು ಇಲ್ಲಿ ಮಿಂದವರಿಗೆ ಮಾತ್ರ ಗೊತ್ತು. ಇವತ್ತು ಕೋಟ್ಯಾಂತರ ಜನ ಇವತ್ತು ಪ್ರಯಾಗರಾಜ್ಗೆ ಬರ್ತಾ ಇದ್ದಾರೆ. ಇವತ್ತು ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಇವತ್ತು ಯಾಕೆ ಈ ಒಂದು ಸ್ಥಳಕ್ಕೆ ಬರ್ತಾ ಇದ್ದಾರೆ ಅಂದ್ರೆ ಇಲ್ಲಿನ ಒಂದು ಮಹತ್ವ, ಇಲ್ಲಿ ಬಹಳ ಅತ್ಯದ್ಭುತವಾಗಿರ್ತಕ್ಕಂಥ ಒಂದು ಶಕ್ತಿ ಈ ನದಿಯಲ್ಲಿದೆ. ಇದರಲ್ಲಿ ಮೀಬೇಕು ಅಂತಂದೇಳಿ ಅವರೆಲ್ಲ ಬರ್ತಾ ಇದ್ದಾರೆ. ಅದಕ್ಕೆ ನಾವು ಕೂಡ ಈಗ ಹೊರಡ್ತಾ ಇದ್ದೇವೆ. ಇನ್ನು ಕೆಲವೇ ಸಮಯದಲ್ಲಿ ನಾವು ಪ್ರಯಾಗ್ರಾಜನ್ನ ಸುಮಾರು 10 ಗಂಟೆ ಒಳಗಡೆ ನಾವು ಮುಟ್ಟಬಹುದು ಅಂತಂದೇಳಿ ನಿರೀಕ್ಷಿದೆ. ಇಲ್ಲಿ ದಾರಿಯಲ್ಲಿ ಕೂಡ ಅಷ್ಟು ಯಾವುದೇ ವಾಹನಗಳ ಓಡಾಟ ಇಲ್ಲ. ಆರಾಮಾಗಿ ಬರ್ಬೋದು, ವೆಹಿಕಲ್ ತಗೊಂಡು ಆರಾಮಾಗಿ ಬರ್ಬೋದು. ಯಾವುದೇ ರೀತಿಯ ಗದ್ದಲ ಇಲ್ಲ, ಬಹಳ ಪ್ರಶಾಂತವಾಗಿದೆ. ಒಳ್ಳೆಯ ಒಂದು ಹೊಸ ಹೊಸ ಅನುಭವ ಆಗ್ತಾ ಇದೆ. ಆದ್ರಿಂದ ಕೂಡ ತಾವು ಕೂಡ ಈ ಒಂದು ಪ್ರಯಾಗ್ರಾಜ್ಗೆ ಬಂದು ತಾವು ಪುನೀತರಾಗಬೇಕಂತ ಹೇಳಿ ನಾನು ಮುಂದಿನ ಒಂದು ಸಂಚಿಕೆಯಲ್ಲಿ ಆ ಪ್ರಯಾಗ್ರಾಜ್ ಬಂದ್ಮೇಲೆ ಪುನಃ ನಿಮಗೆ live ಅಲ್ಲಿ ವಿಷಯವನ್ನು ತಿಳಿಸಿಕೊಡ್ತೇನೆ. ವಂದನೆಗಳು.